ಪಟ್ಟ ಹಾಗೆ ಆ್ಯಪ್ ರೈತರಿಗೆ ಇದು ಒಂದು ತುಂಬಾ ಒಂದು ಉಪಯೋಗಕಾರಿಯಾಗುವಂತಹ ಆ್ಯಪ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಆ ಒಂದು ಆ್ಯಪ್ನ ನಾವು ಇವತ್ತು ನಿಮ್ ಮುಂದೆ ತರ್ತಾ ಇದ್ದೇವೆ. ಅಂದ್ರೆ ಅದು ಸರ್ಕಾರಿ ಆ್ಯಪ್ ಆಗಿರೋದ್ರಿಂದ ಅದರಲ್ಲಿ ನೀವು ಕುಳಿತುಕೊಂಡೇ ಎಲ್ಲ ತರಹದಾದಂತಹ ಕೃಷಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಈ ಒಂದು ಆ್ಯಪ್ ನಲ್ಲಿ ನೀವು ಪಡೆದುಕೊಳ್ಬಹುದು. ಆ ಆ್ಯಪ್ ಪ್ಲೇಸ್ಟೋರ್ ಅಲ್ಲಿ ಯಾವ ತರ ಸಿಗ್ತದೆ, ಸೊ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನೂ ಕೊಡ್ತೇನೆ. ಸೊ ಅದು ಆ್ಯಪ್ ಯಾವುದು, ಅದರ ಲಿಂಕ್ ನಾನು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ನಿಮಗೆ ಆ ಆ್ಯಪ್ ಏನಾದರೂ ಅಕಸ್ಮಾತ್ ನಿಮಗೆ ಇಷ್ಟ ಆಗಿ ಅದನ್ನ ಇನ್ಸ್ಟಾಲ್ ಮಾಡ್ಕೋಬೇಕಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಮೇಲೆ ಹೋಗಿ ನೀವು ಆ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬಹುದು. ಸೊ ಆ್ಯಪ್ನ ಹೆಸರು ಬಂದು, ಆ್ಯಪ್ನ ಡೈರೆಕ್ಟ್ ಆಗಿ ನಿಮಗೆ ಆ್ಯಪ್ನ ತೋರಿಸ್ತೀನಿ, ಆಮೇಲೆ ನೀವು ಅದನ್ನ ಹೋಗಿ ಪ್ಲೇಸ್ಟೋರ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೋಬಹುದು. ಓಕೆ, ಕೃಷಿ ಸೆಂಟ್ರಲ್ ಅಂತ ಹೇಳಿ ಈ ಒಂದು ಅಗ್ರಿ ಈ ಒಂದು ಅಗ್ರಿಕಲ್ಚರಲ್ ಆ್ಯಪ್ ಈ ತರ ಲೋಗೋ ಬರ್ತದೆ ನಿಮ್ಗೆ ಆ್ಯಪ್ ಓಪನ್ ಮಾಡಿದ ನಂತರ. ಸೊ ಈ ಆ್ಯಪ್ನ ಬಗ್ಗೆ ಹೇಳೋದಾದ್ರೆ ನಾನು ಇದನ್ನ ಉಪಯೋಗಿಸ್ತಾ ಇದ್ದೀನಿ. ಸೊ ತುಂಬಾ ಒಳ್ಳೆಯ ಒಳ್ಳೆಯ ಮಾಹಿತಿಯನ್ನ ಕೊಡ್ತದೆ ಈ ಆ್ಯಪ್, ಎಲ್ಲರಿಗೂ ಇಷ್ಟ ಆಗ್ತದೆ ಅನ್ಕೋತೀನಿ. ಸೊ ಯಾಕಂತಂದ್ರೆ ಈ ಒಂದು ಆ್ಯಪ್ ನಲ್ಲಿ ನಿಮ್ಗೆ ಮಾರುಕಟ್ಟೆಗಳ ಬೆಲೆಗಳಾಗ್ಬೋದು, ಈ ತರಹದಾದಂತ ಎಲ್ಲಾ ಬೆಲೆಗಳು, ಇವಾಗ ಬೆಂಗಳೂರಲ್ಲಿ ಬೆಲ್ಲ ಪ್ರತಿ ಕ್ವಿಂಟಲ್ಗೆ ಎಷ್ಟು ಕೆಜಿ ನಡೀತಾ ಇದೆ, ಹಾಗೂ ನಿಂಬೆ ಹಣ್ಣು ಬನ್ನಿ ಮಿಲ್ ಅಂದ್ರೆ ಅಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಕ್ವಿಂಟಲ್, ಈ ತರ ಸಂಪೂರ್ಣವಾದಂತಹ ಮಾಹಿತಿ. ಹಾಗೂ ನಿಮ್ಮ ನಿಯರೆಸ್ಟ್ ಅಂದ್ರೆ ನೀವು ಲಾಗಿನ್ ಆಗ್ತಿರಲ್ಲ, ನೀವು ಲಾಗಿನ್ ಆದಾಗ ಅಲ್ಲಿ ನಿಯರೆಸ್ಟ್ ಇರುವಂತಹ ಮಾರುಕಟ್ಟೆಯಲ್ಲಿ ನಿಮಗೆ ಎಲ್ಲ ತರದಂತಹ ಒಂದು ವಸ್ತುಗಳ ಒಂದು ಬೆಲೆಯನ್ನ ತೋರಿಸ್ತದೆ. ನಂತರ ಇಲ್ಲಿ ನೋಡ್ತಿರ್ಬಹುದು, ಕೃಷಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಸುದ್ದಿ ಸುದ್ದಿಗಳನ್ನ ಕೊಡ್ತದೆ. ಓಕೆ, ಇಲ್ಲಿ ಸುದ್ದಿಗಳು ಇದೆ. ನಂತರ ವಿಡಿಯೋ ವಿಡಿಯೋಗಳಂದ್ರೆ ವಿಡಿಯೋಗಳು ವಿಡಿಯೋಗಳು ತೋರಿಸ್ತದೆ. ನಂತರ ಏನಾದ್ರೂ ಪೋಸ್ಟ್ಗಳಿದ್ರೆ ಪೋಸ್ಟ್ಗಳನ್ನ ತೋರಿಸ್ತದೆ. ಈ ತರಹದಾದಂತಹ ಸಂಪೂರ್ಣವಾದಂತಹ ಮಾಹಿತಿಗಳು ಇಲ್ಲಿ ನೋಡ್ತಿರ್ಬೋದು. ಈಗ ನಿಂಬೆ ಆಯ್ತು, ಬದನೆ ಬದನೆ ಬನ್ನಿ ಮಿಲ್ನಲ್ಲಿ ಸಾವಿರದ ಏಳ್ನೂರು ಕ್ವಿಂಟಲ್ ಅಂದ್ರೆ ಪ್ರತಿದಿನ ಅಪ್ಡೇಟ್ ಆಗ್ತಾ ಇರ್ತದೆ. ಶುಂಠಿ, ಮೆಣಸಿನ ಮೆಣಸಿನ ಕೋಸು ಬಳ್ಳಾರಿ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಅಲ್ಲಿ, ಈ ತರ ಎಲ್ಲಾ ಪ್ರತಿಯೊಂದು ಮಾರ್ಕೆಟ್ ಅನ್ನ ನೀವು ನಿಮ್ಮ ಸುತ್ತಮುತ್ತಲು ನೀವು ನೀವು ಎಲ್ಲಿಂದ ಲಾಗಿನ್ ಆಗಿರ್ತಾರಲ್ಲ ಅಲ್ಲಿ ನೀವು ತಿಳ್ಕೊಬಹುದು. ಸೊ ನೀವು ಇಲ್ಲಿ ರಿಜಿಸ್ಟರ್ ಆಗ್ಬೇಕಂತಂದ್ರೆ ಮೊದಲನೇದಾಗಿ ಹೋಗಿ ಆ ಆಪ್ ಆ್ಯಪ್ ಓಪನ್ ಆದ ನಂತರನೇ ಅದು ನಿಮ್ಮ ಮೊಬೈಲ್ ನಂಬರು ಈ ತರ ಎಲ್ಲ ಎಲ್ಲ ಎಲ್ಲಾನು ಕೇಳ್ತದೆ ಇನ್ಫಾರ್ಮೇಶನ್. ಸೊ ಅದೆಲ್ಲ ನೀವು ಫಿಲ್ ಮಾಡಿದ ನಂತರ ನಿಮ್ಗೆ ಇದು ಓಪನ್ ಆಗ್ತದೆ. ಓಕೆ, ನೀವು ಇಲ್ಲಿ ಎಲ್ಲ ಸಂಪೂರ್ಣ ಪಟ್ಟಿ ಹೊಡೆದ್ರೆ ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಬೆಳೆ ಯಾವ್ಯಾವ ಬೆಳೆ, ಜೋಳ, ಆ ಬಿಳಿ ಜೋಳ, ಮೆಕ್ಕೆಜೋಳ, ಬಾಜ್ರಾ ಅಂದ್ರೆ ಸಜ್ಜೆ, ಈ ತರ ಎಲ್ಲಾ ಪ್ರತಿಯೊಂದು ಬೆಳೆಗಳು, ಮತ್ತೆ ಅವುಗಳ ರೇಟು ಮತ್ತೆ ಮಾರುಕಟ್ಟೆ ಮಾರ್ಕೆಟ್ ಯಾವುದು, ಯಾವ ಮಾರ್ಕೆಟ್ ಮಾರುಕಟ್ಟೆಯಲ್ಲಿ ಈ ಇವತ್ತು ಹತ್ತೊಂಬತ್ತು ಅಂದ್ರೆ ಇವತ್ತು ಡೇಟ್ ಎಷ್ಟು, ಇವತ್ತು ಇಪ್ಪತ್ತು. ಓಕೆ, ಇದು ಹತ್ತೊಂಬತ್ತನೇ ತಾರೀಕಿಗೆ ಹತ್ತೊಂಬತ್ತನೇ ತಾರೀಕಿನಿಂದ ನಿಮ್ಗೆ ನಮ್ಗೆ ರೇಟ್ ತೋರಿಸ್ತಾ ಇದೆ. ಓಕೆ, ಬಳ್ಳಾರಿಯಲ್ಲಿ ನವಣೆ ಹೈಬ್ರಿಡ್ ರೇಟ್ ಎಷ್ಟು. ಸೊ ಈ ತರದಂತಹ ಮಾರ್ಕೆಟ್ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ಒಂದು ಸಂಪೂರ್ಣ ನೀವು ಅದರ ರೇಟನ್ನ ತಿಳ್ಕೊಬಹುದು. ಓಕೆ, ಮತ್ತೆ ಅದೇ ತರಹದಾದಂತಹ ಇಲ್ಲಿ ಆ ಅಡಿಕೆ ಮಾರ್ಕೆಟ್ಗೆ ಫೈವ್ ಹಂಡ್ರೆಡ್ ಪೀಸ್ ಅಂದ್ರೆ ಸಸಿಗಳು ನಿಮ್ಗೆ ಇಲ್ಲಿ ನೀವು ವ್ಯವಹಾರನೂ ಮಾಡ್ಬೋದು. ಇದರಲ್ಲಿ ನಿಮ್ಗೆ ಬೇಕಾಗಿರುವಂತಹ ಈಗ ವರ್ಮಿ ಕಾಂಪೋಸ್ಟ್, ಎರೆಹುಳು ಗೊಬ್ಬರ, ಸಾವಯವ ಗೊಬ್ಬರ, ಸೀಬೆ ಹಣ್ಣು ಅಂದ್ರೆ ಪೇರ್ಲ ಹಣ್ಣು, ಕಲ್ಲಂಗಡಿ ಹಣ್ಣು, ಸೇಬು ಖರೀದಿಸಬೇಕಾದ್ರೆ ಹತ್ತು ಕೆಜಿ ಅಂದ್ರೆ ಒಂದ್ ಸಾವಿರ ರೂಪಾಯಿ, ಹತ್ತು ಕೆಜಿ ಒಂದ್ ಸಾವಿರ ರೂಪಾಯಿ ಇದೆ ಇವತ್ತಿಂದು. ಆಮೇಲೆ ಯಂತ್ರಗಳು, ನೀವು ಇಲ್ಲಿ ಮಷಿನ್ಗಳನ್ನ ಬಾಡಿಗೆನೂ ತಗೋಬಹುದು. ಟ್ರೇಲರ್, ಹೈಡ್ರಾಲಿಕ್ ಯಂತ್ರಗಳು ವೈಯಕ್ತಿಕವಾಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಚಿಂತಾಮಣಿಯಲ್ಲಿ ಸೊ ಬಾಡಿಗೆಗಿದೆ ಮೂರ್ ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ದಿನಕ್ಕೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಬಾಡಿಗೆ. ಯಂತ್ರಗಳು ಯಂತ್ರಗಳನ್ನು ಬಾಡಿಗೆ ಕೊಡ್ತಾರೆ. ಆಮೇಲೆ ಕುರಿ ಗೊಬ್ಬರ, ಬೀಜದ ಡ್ರಿಲ್ಲು, ಟ್ರ್ಯಾಕ್ಟರು, ಆಮೇಲೆ ಎರೆಹುಳುಗಳನ್ನು ಅವರು ಬಾಡಿಗೆ ಕೊಡ್ತಾರೆ. ಪವರ್ ಟಿಲ್ಲರು, ಬಾಳೆಹಣ್ಣು, ಕೃಷಿ ಭೂಮಿ. ಸೊ ಹದಿನಾಲ್ಕು ಮಾರಾಟಕ್ಕೂ ಇದೆ ನೋಡ್ರಿ, ನೋಡ್ ನೋಡ್ಬೋದು. ಓಕೆ, ಮಾರಾಟಕ್ಕಿದೆ, ಹದಿನಾಲ್ಕು ಎಕರೆ ಮಾರಾಟಕ್ಕಿದೆ ಅಂತ ಹೇಳಿದ್ದಾರೆ. ಸೊ ಅದನ್ನ ಹದಿನೈದು ಲಕ್ಷ ರೂಪಾಯಿ ಒಂದ್ ಎಕರೆಗೆ, ಒಂದು ಎಕರೆಗೆ ಹದಿನೈದು ಲಕ್ಷ ಅಲ್ಲೇ ರೋಣದಲ್ಲಿ. ಈ ತರ ನಿಮಗೆ ಪ್ರತಿಯೊಂದು ಜಾಗ ನೀವು ಸ್ಥಳೀಯವಾದಂತಹ ನೀವು ಏನನ್ನ ನೀವು ಲಾಗಿನ್ ಆಗಿರ್ತಾರಲ್ಲ, ನಿಮ್ಮ ಸುತ್ತಮುತ್ತ ಇರುವಂತಹ ಎಲ್ಲಾ ಮಾಹಿತಿಗಳನ್ನ ನಿಮ್ಗೆ ಇದು ಈ ಒಂದು ಆ್ಯಪ್ ಒದಗಿಸ್ಕೊಡ್ತದೆ. ಸೊ ಇದರಲ್ಲಿ ರೈತರಿಗೆ ತುಂಬಾ ಉಪಯೋಗ ಆಗುವಂತಹ ವಿಷಯಗಳಿದ್ದಾವೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ. ಇದರ ಇದರ ಒಂದು ಎಲ್ಲರೂ ಕೇಳ್ತಾ ಇದ್ರು, ಸರ್ ಯಾವ್ದಾದ್ರು agriculture app ಇದ್ರೆ ತಿಳಿಸ್ರಿ, ವಿಷಯ ಉಪಯೋಗ ಆಗುವಂತಹದ್ದು ಎಲ್ಲರಿಗೂ ಅಂತ ಹೇಳಿ. ಸೊ ಇದು ಬೆಸ್ಟ್ ಆ್ಯಪ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇದು ಯಾವುದೇ ತರದಂತಹ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ಎಲ್ರಿಗೂ ಹೆಲ್ಪ್ ಆಗೋ ಥರದ್ದು, ಅಂದ್ರೆ ಕುಳಿತಲ್ಲಿನೇ ಮಾರ್ಕೆಟ್ ಬಗ್ಗೆ ತಿಳ್ಕೊಬೋದು. ಆಮೇಲೆ ಇಲ್ಲಿ ನನ್ನ ಬೆಳೆಗಳು ಅಂತ ಇದೆ. ಸೊ ನೀವು ಆ ಬೆಳೆಗಳು ಯಾವ್ದಂತ ಹೇಳಿ ನೀವು ನಮೂದಿಸಿದ್ರೆ, ಬೆಳೆಗಳ ಅಂದ್ರೆ ಈಗ ಯಾವ್ದು ಬೇಕು, ಧಾನ್ಯಗಳು ಅಥವಾ ಹಣ್ಣಿನ ಬಗ್ಗೆ, ಯಾವ್ದ್ರ ಬಗ್ಗೆ. ಈಗ ಧಾನ್ಯಗಳು ಅಂತಂದ್ರೆ ಧಾನ್ಯಗಳಲ್ಲಿ ಆ ಮೆಕ್ಕೆಜೋಳ ಅಂದ್ರೆ ಅದರಲ್ಲಿ ನಿಮ್ಮ ಮೆಕ್ಕೆಜೋಳ ಯಾವ ತರ ಇದೆ ಅಂತ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು, ಈಗ ಹಳದಿ ಅಂತ ಇದ್ರೆ ಅದರ ಕ್ಷೇತ್ರಗಳು, ಈ ತರ ನೀವು ನಿಮ್ಮ ಹೊಲದ ಬಗ್ಗೆ ಅಂದ್ರೆ ನೀವು ಇದ್ರ ನಿಮ್ಮ ಬೆಳೆಯನ್ನ ಇದರಲ್ಲಿ ನಮೂದಿಸಬೇಕಾದ್ರೆ ಅದು ಮಾಹಿತಿ ಕೊಡ್ತದೆ. ನಿಮ್ಮ ಬೆಳೆಯನ್ನು ಇದರಲ್ಲಿ ನೀವು ನಮೂದಿಸ್ಕೊಳ್ಬಹುದು. ಈ ತರದಂತ ನಿಮ್ಮ ನಮೂ ನಿಮ್ಮ ಬೆಳೆಯನ್ನು ನಮೂದಿಸ್ಕೊಳ್ಬಹುದು. ಕೊನೆಗೆ ಬೇರೆದವರು ಯಾರಾದ್ರೂ ಮಾರುಕಟ್ಟೆ ಮಾರ್ತಾ ಇದ್ರೆ ಅವ್ರದ್ದನ್ನು ನೀವು ಆ ನೋಡಿ ಖರೀದಿ ಮಾಡ್ಬೋದು. ಮತ್ತೆ ಯಾವ್ದಾದ್ರು ನೋಟಿಫಿಕೇಶನ್ಸ್ ಇದ್ರೆ ಅವೆಲ್ಲಾನು ನಿಮ್ಗೆ ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ. ಓಕೆ, ಈಗ ಕೃಷಿ ಮೇಳ ಬಂತು, ಆ ಕೃಷಿ ಮೇಳಕ್ಕೆ ಸಂಬಂಧಪಟ್ಟಾಗ ಆಗ್ಬೋದು, ಅಥವಾ ಇನ್ನಿತರೆ ಕೃಷಿಗೆ ಸಂಬಂಧಪಟ್ಟಾಗೆ ಯಾವುದಾದ್ರೂ ಸಾಲ ಸೌಲಭ್ಯಗಳು ಪಡೆಯುವಂತಹ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿ, ಇವು ಎಲ್ಲದರ ಬಗ್ಗೆ all in one one app ಅಂತಂದ್ರೆ krishicentralapp. ನಿಮ್ಗೆ ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ ನನ್ನ ಒಂದು ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಒಂದು ಆ್ಯಪ್ನ ಲಿಂಕ್ ಅನ್ನ ಕೊಡ್ತೇನೆ. ಸೊ ಎಲ್ಲರೂ ಹೋಗಿ ಅಲ್ಲಿ ಬೇಕಾದ್ರೆ ನಿಮ್ಗೆ ಆ ಲಿಂಕ್ ಮೇಲೆ ಟೈಪ್ ಮಾಡಿ ಟ್ಯಾಪ್ ಮಾಡಿ ಡೈರೆಕ್ಟ್ ಆಗಿ ನಿಮ್ಗೆ ತೆಗೆದುಕೊಂಡು ಹೋಗ್ತದೆ ಅದು. ಅದರಲ್ಲಿ ನೀವು ಆ ಆ್ಯಪ್ನ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಓಕೆ, ಎಲ್ರಿಗೂ ಆ್ಯಪ್ ತುಂಬಾ ಉಪಯೋಗಕಾರಿನೇ ಇದೆ. ಯಾಕಂತಂದ್ರೆ ಎಲ್ಲಾ ಬೆಳೆಗಳ ಬಗ್ಗೆ ಸಂಪೂರ್ಣವಾದಂತಹ ಮಾರುಕಟ್ಟೆ ಮಾಹಿತಿ. ಈಗ ರೈತರಿಗೆ ಏನಾಗ್ತದೆ ಅಂದ್ರೆ ತಮ್ಮ ಬೆಳೆಗಳಿಗೆ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ಬೀಳ್ತಾ ಇದೆ ಅನ್ನೋದು ಗೊತ್ತಾಗೋಂಗಿಲ್ಲ. ಸೊ ಹಾಗಾಗಿ ಸುಮ್ಮನೆ ಮೋಸ ಹೋಗ್ತಿರ್ತಾರೆ. ಅದಕ್ಕಾಗಿ ಈ ಒಂದು ಆ್ಯಪ್ನ ಮೂಲಕ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಮಾರುಕಟ್ಟೆಯಲ್ಲಿ ಯಾವ ಬೆಳೆ ಯಾವ ಬೆಳೆಗೆ ಎಷ್ಟು ಬೆಲೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನೀವು ಮುಂಜಾಗ್ರತಾ ಕ್ರಮ ವಹಿಸಿಕೊಂಡು ನಿಮ್ಮ ಬೆಳೆಗೆ ನಿಗದಿತವಾದಂತಹ ಬೆಲೆನ ನೀವು ಪಡೆದುಕೊಳ್ಬಹುದು. ಮತ್ತೆ ಬೆಳೆ ಬೆಳೆಯೋದು ಎಷ್ಟು ಮುಖ್ಯವಿರ್ತದೋ ಅಷ್ಟೇ ಮುಖ್ಯ ಮಾರುಕಟ್ಟೆ ಮಾಡೋದಿರ್ತದೆ. ಯಾಕಂತಂದ್ರೆ ಕಷ್ಟಪಟ್ಟು ವರ್ಷ ನೀಡಿ ರೈತರು ಎಲ್ಲರೂ ಕಷ್ಟಪಟ್ಟು ಬೆಳೆ ಬೆಳೆದಿರ್ತಾರೆ. ಮಾರ್ ಮಾರುಕಟ್ಟೆಯಲ್ಲಿ ಮಾರ್ಕೆಟಿಂಗು ಸರಿ ಆಗ್ಲಿಲ್ಲ ಅಥವಾ ಬೆಲೆ ಸರಿ ಸಿಗ್ಲಿಲ್ಲ ಅಂತಂದ್ರೆ ಅದು ಸುಮ್ಮನೆ ಲಾಸ್ ಆಗ್ತದೆ. ಹಾಗಾಗಿ ಇದು ಬೆಸ್ಟ್ ಆ್ಯಪ್ ಅಂತ ಸಜೆಸ್ಟ್ ಮಾಡ್ತೀನಿ. ಸೊ ಎಲ್ಲರೂ ಈ ಒಂದು ಆ್ಯಪ್ನ ಯೂಸ್ ಮಾಡ್ಕೊಡ್ರಿ. ಈ ಒಂದು ಆ್ಯಪ್ನ ಇಟ್ಕೊಂಡ್ರೆ ನಿಮಗೆ ಮಾರುಕಟ್ಟೆಗೆ ತುಂಬಾ ಹೆಲ್ಪ್ ಆಗ್ತದೆ ಅಂತ ಹೇಳಿ. ಸೊ ಅಷ್ಟೇ. ಮತ್ತೆ ಅದನ್ನ ಬಿಟ್ಟರೆ ಮತ್ತೆ ಇದು ಯಾವುದೇ ಪರ್ಸನಲ್ ರೀತಿಯಾದಂತಹ ಒಂದು ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಈ ಆ್ಯಪ್ನ ಇಟ್ಕೊಂಡಿದ್ದೆ ಯಾಕಂದ್ರೆ ಮಾರುಕಟ್ಟೆ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅಂತ ಹೇಳಿ. ಸೊ ಆ ಒಂದು ರೀಸನ್ಗಾಗಿ ಈ ಒಂದು ವಿಡಿಯೋ ಮಾಡಿ ನಿಮಗೆ ಈ ಒಂದು ಆ್ಯಪ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದರ ಒಂದು ನಿಮಗೆ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೇನೆ. ಸೊ ನೀವು ಅಲ್ಲಿ ಹೋಗಿ ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಮಾಹಿತಿ ಇಷ್ಟ ಆಯಿತು ಅನ್ಕೋತೀನಿ. ಮಾಹಿತಿ ಇಷ್ಟ ಆದರೆ ಧನ್ಯವಾದಗಳು. ಸೊ ಹೀಗೆ ನಮ್ಮ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ, ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದನೇ ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ಲು ಮಾನಿಟೈಸೇಷನ್ ಆಗಿ ಆನ್ ಆಗಿದೆ. ಸೊ ಇದೇ ತರಹದಂಥ ರೈತ ಮಿತ್ರರಿಗಾಗ್ಬೋದು, ಯುವ ರೈತರಿಗಾಗ್ಬೋದು. ಸೊ ನಮ್ಮ ಗುರಿ ಏನಂತಂದ್ರೆ ಯುವಕರ ನಡೆ ಕೃಷಿಯ ಕಡೆ, ಈ ತರದಾದಂಥ ಕಾನ್ಸೆಪ್ಟ್ನ ಇಟ್ಕೊಂಡಿದ್ದೀವಿ. ಸೊ ಎಲ್ರಿಗೆ ಕೃಷಿ ಮೇಲೆ ಬರ್ತಕ್ಕಂತಹ ಒಂದು ಆ ಒಂದು ಯೋಚನೆ ದೂರ ಆಗಿ ಸೊ ಎಲ್ಲರೂ ಕೃಷಿಯನ್ನ ಆದಷ್ಟು ಮಾಡಬೇಕು. ಯಾಕಂದ್ರೆ ಭಾರತ ದೇಶ ನಮ್ದು ಕೃಷಿ ಅವಲಂಬಿತ ದೇಶ ಆಗಿರೋದ್ರಿಂದ ಕೃಷಿಯಲ್ಲಿ ಇನ್ನೂ ಅಧಿಕವಾದಂತಹ ತಂತ್ರಜ್ಞಾನಗಳು ನಮ್ಮ ದೇಶ ಅಳವಡಿಸ್ಕೊಂಡು ಇದೇ ತರಹದಂತಹ ಕೃಷಿಯಲ್ಲಿ ತುಂಬಾ ಆದಾಯನ ಗಳಿಸೋ ತರ ಆಗ್ಲಿ ಅಂತ ಹೇಳಿ ಹಾರೈಸ್ತಾ, ಸೊ ಇವತ್ತು ಈ ಒಂದು ವಿಡಿಯೋ ಮಾಡ್ಲಿಕ್ಕಿರುವಂತಹ ಮುಖ್ಯವಾದ ಉದ್ದೇಶ ಈ ತರ ಆ್ಯಪ್ಗಳು. ಸೊ ಇನ್ನು ಮುಂದೆ ಮತ್ತೆ ಬೇರೆ ಬೇರೆ ಆ್ಯಪ್ಗಳ ಬಗ್ಗೆ ಆಗ್ಬೋದು ಅಥವಾ ಕೃಷಿಗೆ ಸಂಬಂಧಪಟ್ಟ ಹಾಗೆ ಇನ್ನಿತರೆ ಮಾಹಿತಿಗಳು ಅಥವಾ ಯಾವುದಾದರೂ ಯೋಜನೆಗಳು ಏನಾದರೂ ಸರ್ಕಾರದಿಂದ ಬಂದ್ರೆ ಎಲ್ಲದರ ಬಗ್ಗೆ ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತೇವೆ. ಸೊ ಎಲ್ರಿಗೂ ಧನ್ಯವಾದಗಳು. Thank you.